ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಆತ್ರಿ ಗಾಡಿಯಿಂದ ಏನಿ ಖಾಲಿ ಆಗೈತಿ. ಒಟ್ಟ ರಾಘವೇಂದ್ರ ಸ್ವಾಮಿಗಳು ಬಂದಂಗೆ ಬಂದಾರಿ. ಮತ್ತು
ಇನ್ನು ಎಲ್ಲಿ ಹೋಗ್ಬೇಕಂದ್ರ ರಾಯರ ಸನ್ನಿಧಿಗೆ ಹೋಗ್ಬೇಕು.
ಬೈ
ಅಣ್ಣ ಸಾವಿರ ರೂಪಾಯಿ ಹಾಕಣ ಮಂತ್ರಾಲಯ ಅಂತ
ರಾಯರ ನಾಡು.
ರಾಯರು. ಊಟನ
ಊಟ ಜಸ್ಟ್ ಆಯ್ತು ನಿಮ್ದು?
ನಮ್ಮದು ಆಯ್ತಣ್ಣ. ಸುಮ್ಮ ಹೋಗಿ ಬಂದಿ ಆಟ ಸೊಕ ಸೊಕಸನ ಐದು ದಿನ ಐತಿ ನಡು.
ಮಾರ್ನಿಂಗ್ ಹೋಗ್ತಿರ್ ಬೈನ?
ಮಾರ್ನಿಂಗ್ ಇಲ್ಲಣ್ಣ, ಬೆಳಕಾಗೋದ್ರಾಗ ಹೋಗ್ತೀವ. ಎರಡು ನೂರ ಎಂಬತ್ತು ಕಿಲೋಮೀಟ್ರ್, ಹೆಚ್ಚು ಕಮ್ಮಿ ಮುನ್ನೂರು ಕಿಲೋಮೀಟ್ರ್. ನಾವು ಮೊದಲು ಹಾದಿ ತೆಗ್ದಾವ ಓಪನ್ ಅದಾವ ಇಲ್ಲ ನೋಡ್ಬೇಕಣ್ಣ. ಹೊಳಿ ಬೇರೆ ಮಳಿ ಬೇರೆ ಆಗೈತ್ಲಣ್ಣ, ಕ್ಲೋಸ್ ಆಗತ್ತ. ಮುದೋಳ್ ಮ್ಯಾಗ ಹಾಶಗುನು, ಒಳಗೆ ಹಾಶ್ ಊರಾಗ ಹಾಶಗುನು. ಆಮ್ಯಾಗ ಏನೈತಿ ಬಾಗ ಲೋಕಾಪುರ ಬಾಗಲಕೋಟೆ ಸ್ಟ್ರೇಟ್ ವೆಹಿಕಲ್ ರೋಡ್ ಐತಿ. ವೆಹಿಕಲ್ ಹೈವೇನಲ್ಲ, ಬೆಂಗಳೂರು ಹೈವೇ. ಹುಲ್ಯಾಳಗು ಹಿಂಗೆ ಹೋಗೋಣ ಅಂದ್ರೆ ಹಿಂಗೆ ಹೋಗೋಣ.
ಒಳಗಾಶ್ ಬಾಳ ಕತ್ಲಾಗ.
ಆದ್ರ ರೋಡ್ ಡಾಂಬರ್ ಮತ್ತು ಎಲ್ಲ ಹಾಂ ಸರಿ ಆಗಿಲ್ಲ.
ಭಾಳ ಸರಿ ಇಲ್ಲ ಅದ. ನಾನು ತಿರ್ಗಾಡಿಲ್ಲ ಮೊದ್ಲು ಬೆಳಿಗ್ಗೆ ರೋಡ ಉಪಯೋಗ ಇಲ್ಲ.
ಹಾಂ.
ಅರ್ನ್ಯಾ ಬಿದ್ದ ಈಗ ಯಾಕೆ ಹೋಗ್ಯಾನ, ಕ್ಯಾಮ್ರಾದ ರೆಕಾರ್ಡ್ ಆಗ್ಲಿಲ್ಲ ಅದು.
ಅಲ್ಲ ಅಡಿಸಿ ಮಗನ.
ಅರ್ಯ ಏನೇನು ಬೀಳ್ತಿ
ಸರಿ ನಡಿ. ಏನೋ ಬೀಳ್ತೇನೆ ಕೇಳ್ತಾನ ನೋಡಿ.
ಮಲಕ್ರ ಚಾರಿ.
ಯಾರ ಮನೆ ತಳ ಇಲ್ಲಿ ಬಂದು ಬಿದ್ರಿ ಹಂಗ?
ಹಾಂ ಹಂಗದಾನ್ರಿ ಒಂದಿಟ್ಟು ಚಾ ಕುಡಿ ಅವಸರಿ ಅದ. ನಾವು ನೆನಪದೀವಿಲ್ರಿ, ನೆನಪದೀವ್ರಿ.
ಹಾಂ
ಒಂದು ವರ್ಷ ಹಿಂದೆ ಕನ್ಯಾಕುಮಾರಿಗೆ ಹೋಗೋ ಟೈಮ್ಗೆ ಇಲ್ಲೇ ಚಾ ಕುಡ್ದು ಹೋಗಿದ್ದೀವ್ರಲ್ಲ.
ಹೌದು, ಜಾಕೆಟ್ ಗೀಕೆಟ್ ಹಾಕೊಂಡ್ ಬಂದಿದ್ರು ಮೊನ್ನೆ ಮುದೋಳದವ್ರು ಶಂಕಂಡ.
ಹಾಂ ಹಾಂ ಎಲ್ಲಿ ಚಮ್ಕಂಡ್ಯಾರಿ ಅವ್ನು ಕೊಡ್ರಿ ಚಾ ಮೊದಲು, ಅವನ ಬಿದ್ದಾನ್ರಿ ಬಾಕಟ.
ಹಂಗ್ಯಾಕು?
ಎಲ್ಲ ತಿಂಡಿಲೆ ಪಾರ್ಕ್ಗೆ ಎರಡು, ಅದು ಎನ್ ಎಸ್ ಒನ್ ಸಿಕ್ಸ್ಟಿ ಇದು ನಂದ್ರಿ ಬೇಬಿ. ಅಲ್ಲಿ ದಾಟಿ ಇಲ್ಲಿ ಮುಂದೆ ಕುಷ್ಟಗಿ ಹೋಗೋ ರೋಡ್ ಇದು. ಇಲ್ಲಿ ಟೋಲ್ ಐತಲ್ಲ, ಇಲ್ಲಿ ಬಂದೀವಿ. ಅರ್ನ ಏನು ತಿನ್ನಿಸ್ತಿ?
ಅಮ್ಮ ರೈಸ್ ತಿನ್ನಿ ಪದ್ಧತಿ ಒಟ್ಟ ಫುಲ್.
ಮಸಾಲಾ ರೈಸ್. ಯಾಕಪ್ಪ ಅಂದ್ರೆ ಆ
ಅಣ್ಣಂಗೆ ತಿನ್ನೋದು ಮಾತು ಹೋಗೋದು ಮಂತ್ರಾಲಯ ಅದಕ್ಕಿನ್ನ. ಅಣ್ಣಂಗೆ ತಿನ್ನೋದು ಮಂತ್ರಾಲಯ ಪಂಚ ಸುತ್ತ ಹೋಗಿ ಬಿಡುದು ಒಳಗೆ.
ಸೊ ಯಾಕಪ್ಪ ಅಂದ್ರೆ ಎಗ್ ರೈಸ್ ಇತ್ರಿ ಗೈಸ್, ಎಗ್ ರೈಸ್ ತಿನ್ಬೇಕು ಅನ್ಕೊಂಡಿದ್ದು. ನಾ ಮಂತ್ರಾಲಯಕ್ಕೆ ಬೇರೆ ಹೋಗೋದೈತಲ್ಲ, ಸೊ ಅದ್ರ ಸಲುವಾಗಿ ಎಗ್ ರೈಸ್ ಬೇಡ. ಇಲ್ಲಿ ತಿಂಡಿಲೆ ಮಸಾಲೆ ರೈಸ್ ರೆಡಿ ಆಗತೈತಿ. ಹೊಟ್ಟಿ ಮಾತ್ರ ಭಾಳ ಹಸ್ತತಿ. ಟೈಮ್ ಆಗೈತಿ ಎರಡು ಗಂಟೆ. ಎಗ್ ರೈಸ್ ನೈ, ಓನ್ಲಿ ಮಸಾಲೆ ರೈಸ್. ಅಲ್ಲಿ ರೆಡಿ ಆಗತೈತಿ ಮಸಾಲೆ ರೈಸ್. ಇನ್ನು ಹೊಟ್ಟೆ ತುಂಬ ತಿನ್ನೋದ್ರಿ ಗೈಸ್. ತಂಡಿ ಒಂದು ಭಾಳ ಐತೈತ್ರಿ, ಅವ್ನು ತಂಡಿನ ಭಾಳ ಐತಿ ಇಲ್ಲಿ, ಸಿಕ್ಕಾಪಟ್ಟೆ ತಂಡಿ ಐತಿ. ಮತ್ತೆ ಹೋಗ್ಬೇಕು ಇವತ್ತು ಹೋಗಿ ಮಂತ್ರಾಲಯದ ಮಕ್ಕೋತೀವ್ರಿ ಗೈಸ್. ಒಂದ್ ಎಂಟರ ತನ ಮಕ್ಕೊಂಡ್ ಆಮೇಲೆ ದೇವ್ರ ದರ್ಶನ ಗಿರ್ಶನ ಮಾಡಿ ಮತ್ತೆ ನಮ್ಮ ನಡೆ ನಮ್ಮ ಊರ ಕಡೆ. ಜೀವ ಜೀವ ಬಾಯಿಗೆ ಬಂದಿತ್ತು.
ಪಕ್ಕ.
ಮಂತ್ರಾಲಯ ಇನ್ನೂ ಒಂದು ನೂರು ಕಿಲೋಮೀಟರ್ ಐತ್ರಿ. ಇಲ್ಲಿ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ಬಿಡ್ತ್ರಿ. ಯಾಕಪ್ಪ ಅಂದ್ರೆ ಪೆಟ್ರೋಲ್ ಇಲ್ರಿ, ಪೆಟ್ರೋಲ್ ಖಾಲಿ ಆಗೈತಿ.
ಏನ್ ಮಾಡ್ಬೇಕು ತಿಳಿವತ್ತ, ಎಲ್ಲಿ ಬರ್ಬೇಕು ತಿಳಿವತ್ತ, ಗಾಡಿ ಎಲ್ಲಿ ಇಳಕ್ಲಿ ಇರ್ತೈತಿ ಅಲ್ಲಿ ಬಂದ್ ಮಾಡಿ ನುಗ್ಸೋದಾಗೈತ್ರಿ. ಅಂತ ಪದೇ ಬಂದಿತ್ತ ನಂದಲ್ರಿ ಎನ್ ಎಸ್ ಗಾಡಿದ. ಸೊ ನಮ್ ರಥ ಅಂತೂ ಇಲ್ಲಿ ನಿಂತೈತಿ. ಫುಲ್ ಟ್ಯಾಂಕ್ ಮಾಡಿದ್ನಿ ಅದಕ್ಕೆ ಫುಲ್. ನನ್ ಲಾಸ್ಟ್ ಆಪ್ಷನ್ ಏನಿತ್ತು ಹೇಳು? ಇಲ್ಲೇ ಮಕ್ಕೊಂಡ್ಬಿಡ್ತೀನಿ ಇಲ್ಲೇ ಎಲ್ಲರೇ.
ಜಾಕೆಟ್ ಕಳ ಹಾಸೋ ಮಕ್ಕೊಂಡ್ಬಿಡು ಸುಮ್.
ಮತ್ ಏನ್ ಮಾಡುದು, ಪೆಟ್ರೋಲ್ ಇಲ್ಲಿ ಗಾಡ್ಯಾಗ ಏನ್ ಮಾಡೋದು ತಿಳಿವತ್ತಪ್ಪ.
ಅವ ಅಣ್ಣ ಹೇಳುವಲ್ಲಾಗ್ಯಾನ, ಅವ ಅಣ್ಣ ಹೇಳವಲ್ಲಾಗ್ಯಾನ.
ಆ ಹೇಳವಲ್ಲ ಅದಾರ ಅದಾರ ಮತ್ ಪೆಟ್ರೋಲ್ ಹಾಕ್ಸ್ಕೊಂಡ್ ಹೋದ್ರ ಸಾಕು ಈಗ ಸದ್ಯಕ್ಕೆ. ಗೈಸ್ ಮುಂದಿಂದ ಏನೋ ಗೊತ್ತಿಲ್ಲ, ಸುಮ್ ಈಗ ಫುಲ್ ಟ್ಯಾಂಕ್ ಮಾಡಿಸ್ಬಿಡ್ತೀನಿ ನಂದು ಗಾಡಿ. ಎರಡು ಗಾಡಿ ಇಲ್ಲಿ ನಿಂದಿರ್ಸ್ತೀರಿ ಗೈಸ. ಚಾ ಕುಡಿಯಾಕ ಬಂದೀವಿ. ಅಪರೂಪಕ್ಕೆ ಒಂದು ಟೀ ಶಾಪ್ ಸಿಕ್ತು. ರೋಡ್ ಅಂತೂ ಕೇಳಾಕ ಹೋಗ್ಬಾರ್ದು. ಹಂಗೈತ್ road, next level
ಹ್ಮ್ ಹ್ಮ್ ಎಲ್ಲ ತೀರ್ಸಲ್ಲ.
ಹೈವೇ ತುಂಬ national highway.
highway, national highway. Guys ಮಂತ್ರಾಲಯಕ್ಕ ಸಿಕ್ಕಾಪಟ್ಟೆ ಭಕ್ತರು ಬರ್ತಿರ್ತಾರ.
ಒಂದ್ ಟೆಗ್ ಇಲ್ಲ ಏನಿಲ್ಲ
ಒಂದಿಟ್ಟು ರೋಡ್ ಅದು ಸೀದಾ ಮಾಡಿಸ್ತಾರ. ರೋಡ್ ಮಾಡಾಕತ್ತಾರ್ರಿ.
ಒಂದ್ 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 ಒಂದು ತೆಗ್ಗಿಲ್ಲ, ಎಲ್ಲ ತೆಗ್ಗದ.
ಮಾಮ, ಒಂದ್ ಟೆಗ್ ಇಲ್ಲ ಏನಿಲ್ಲ, ಒಂದು ಟೆಗ್ ಇಲ್ಲ, Full highway.
Full highway.
ಒಂದು ತೆಗ್ಗಿಲ್ಲ.
ಈ ಗಾಡಿ ಸೀದಾ ಹೊಂಟತ್ರ ಮುಡ್ಕನ್ ಹಾಕತಿ ಈಗ ಹೋಗ್ಬಿಡ್ದು. ಕಾಕಾರಿ ಚಾ ಕೊಂಡ್ಬಿರಿ. ಸಿಕ್ಕಲ್ಲ ಫ್ರೆಂಡ್ಸ್ ಮಕ್ಕೋಗ ಸಾಟ್ ಪಟ್ ದುಡುಮ್. ಒಂದ್ ಮೂರ್ ಚಾ ಕೊಡ್ರಿ.
ಅಲ್ಲೊಂದು ರಾಜರ ಬೀದಿ ಇದೆ, ನೀನು ಅಲ್ಲಿಂದ ತೇರಲ್ಲಿ ಏರಿ ಬಂದೆ. ಇಲ್ಲೊಂದು ಹೃದಯ ಕೋಟೆ ಇದೆ, ಇಲ್ಲಿ ಎಂತೆಂತ ಕನಸು ಕಾವಲಿದೆ. ಎಲ್ಲ ಕಾವಲು ದಾಟಿದ ಚೋರಿಯು ನೀನೇ.
ಮಂತ್ರಾಲಯ ಒಂದ್ ಇಪ್ಪತ್ತೈದು ಕಿಲೋಮೀಟರ್ ಐತ್ರಿ. ಇಲ್ಲಿ ಬಂದ್ ನಿಂತೀವಿ. ವ್ಯೂ ಚೆನ್ನಾಗೈತಿ, ಅದ್ರ ಸಲುವಾಗಿ ನಿಂತಿದ್ವಿ. ಹೆಂಗೈತಾರ ನೀವು?
ಮಗಂಡೈತಿ.
ಮನಗಂಡ ಎನ್ ಎಸ್ ಇಲ್ಲೈತಿ, ಒಂದ್ ಅಡ್ವೆಂಚರ್ ಇಲ್ಲೈತ್ರಿ. ವ್ಯೂ ಈ ತರ ಐತಿ, ಎಲ್ಲಾ ಕೂಡಿ ನಿಂತೀವಿ ಇಲ್ಲಿ. ಮಸ್ತ್ ಸನ್ರೈಸ್ ಆಗಾಕತೈತಿ. ಸೊ ಏನೇನೈತಿ, ರೋಡ್ ಮಾತ್ರ ಕೇಳಾಕ್ ಹೋಗ್ಬ್ಯಾಡ್ರಿ. ಕ್ಯಾಟ್ ಹೊಲಸು ರೋಡ್ ಐತಿ, ಹೊಲಸು ಒಳಗ ಹೊಲಸು ರೋಡ್ ಐತಿ ನೋಡ್ರಿ. ಜಾಕೆಟ್ ಅದು ನೋಡ್ರಿ ಹೆಂಗಾಗ್ಯಾವಲ್ಲ. ನಮ್ಮ ಅವತಾರ ನೋಡ್ರಿ ಹೆಂಗ್ಯಾವ. ಅದಲ್ದ ಗಾಡಿ ನೋಡ್ರಿ ಇಲ್ಲಿ ಎಲ್ಲ ನೋಡ್ರಿ, ಎಲ್ಲ ಸೊಳ್ಳೆ ಎಲ್ಲ ಹೆಂಗ್ ಬಡ್ದಾವ್. ಈ ನಮನೆ ಆಗೈತ್ರಿ ಗಾಡಿ.
ಪೀಸ್
ಎಷ್ಟ್ ಮಂದಿ ಕೇಳ್ತಾರ ರೂಮ್ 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 ಅಂತ ಹೇಳಿ.
ಪೆಟ್ರೋಲ್ ಅಂತ ನಡ್ರಿ.
ಗೈಸ್ ಫಸ್ಟಿಗೆ ನೀವು ಬಂದ್ ಕೂಡ್ಲೆ ಏನೈತಿ, ರೂಮ್ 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 ಅಂತ ಅವ್ರ ಕೇಳ್ತಾರ. ರೂಮ್ ರೂಮ್ ಅಂತ ಕೇಳ್ತಾರ. ರೂಮಿಗೆ ಬರ್ತೀರಿ, ಸಾವಿರ ರೂಪಾಯಿಗೆ ಬಿಸಿನೀರು ಕೊಡ್ತೀವಿ, ಎಲ್ಲ ಕೊಡ್ತೀವಿ ಅಂತ ಹೇಳ್ತಾರ್ರಿ. ಇಲ್ಲಿ ಬಂದ್ ಮ್ಯಾಗ ರೂಮಿಗೆ ಬಂದ್ ಮ್ಯಾಗ ಏನಂತಾರ, ಸಾವಿರದ ಎರಡ್ನೂರು ರೂಪಾಯಿ ಅಂತಾರ್ರಿ. ಬೇಕಾರ ಇರ್ರಿ, ಬೇಡಾದ್ರ ಹೋರಿ, ನಾಯಿಕಿಂತ ಕಿಮ್ಮತ್ ಕೀಳ್ ಮಾಡಿಬಿಡ್ತಾರ. ಅಂದ ಫೋನ್ ಪೇ ಬಂದ್ ಐತಿ. ನಾವು ಪಟ ಪಟ ಬಂದ್ ಹನಿಗೈತಿ, ಐವತ್ತು ರೂಪಾಯಿ ಕೊಡು, ನೂರು ರೂಪಾಯಿ ಕೊಡಂದ್ರೆ ಎಲ್ಲಿದ್ ಕೊಡುದು ಹೇಳ, ಕ್ಯಾಶೇ ಇಲ್ಲ ನನ್ನ ಕಡೆ. ಹ್ಯಾಂಗೋ ಚಿಂಟು ಹಿಂಗ್ ಮಾಡ್ರ ನೀ ಬೆನ್ನ ಹತ್ತಿಪ್ಪ ಅಲ್ಲಿ ಹಿಡ್ದ.
ಫೋನ್ ಪೇ ಆಗತ್ತಿಲ್ಲ, ನೆಟ್ವರ್ಕ್ ಇಲ್ಲ.
ಗೈಸ್ ಓಡ್ಕೊತ ಬಂದ್ರಿ, ಪಟ ಪಟ ಹಚ್ಚಿದ ನೂರು ರೂಪಾಯಿ ಕೊಟ್ಬೇಡ ಅಂದ್ಬಿಟ್ರಿ ನಾವು ಪಾಪ. ಎಲ್ಲಿದ್ ಕೊಡುದ್ರ ನಾವು? ಹಂಗೈತಿ ಮಾಮ, ಚಂದಾಗೈತಿ ಇಲ್ಲ?
ವರ್ಕ್ ಆಗತ್ತಿಲ್ಲ, ಏನ್ ಮಾಡುದು? ನೆಟ್ವರ್ಕ್ ಇದ್ರೆ ಬರೋಬ್ಬರಿ.
ಚಂದಾಗೈತಿ ಇಲ್ಲ ನಂಗ? ಚಂದಾಗೈತಿ ದಾಂಡಿಲೇ ಮಾಮ. ಹೆಂಗೈತಿ ಕಿವ? ಹಾ ಚಂದ ಐತಿ. ಕಾಯಿ ಒಳಗ್ ಸಿಗಲ್ಲ ತಂದಾರ, ಇಲ್ಲಿ ಕಿಟಕಿಯಾಗ ಸಿಗಾತಾವ. ಐತ್ರಿ ಗೈಸ್, ರಶ್ ಎಲ್ಲ ನಂಗಿಲ್ಲ, ರಶ್ ಐತಿ ಸ್ವಲ್ಪ. ಹೋಗ್ಬೇಕು.
ಸಂಜೆ ಸರಿ ಸುಮಾರು ಒಂದ್ ಆರು ಗಂಟೆ ಆಗೈತ್ರಿ. ಏನ ಹೊಂಟಿವಿ, ಇನ್ನ ಜಮಖಂಡಿ ಒಂದ್ ನೂರ ಎಪ್ಪತ್ತು ಕಿಲೋಮೀಟರ್ ಐತಿ. ನಮ್ ಲಗೇಜ್ ಎಲ್ಲ ಈ ತರ ಉಗ್ದೀವ್ರಿ. ಇಲ್ಲಿ ರೋಡ್ ಸೈಡ್ ನಿಂತೀವಿ ಚಾದು ಕುಡಿಬೇಕಂತ ಹೇಳಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟೈತಿ ಗಾಡಿ ಹೊಡೆದು ಹೊಡೆದ. ರೋಡ್ ಅಟ್ ಸರಿ ಇದ್ದಿದ್ದಿಲ್ಲ. ಆ್ಯಕ್ಚುಲಿ ನಾವು ಹೋಗಾಗ ಹಂಗಾಶ್ ಹೋಗಿದ್ವಿ. ಈಗ ಈಗ ಹಂಗಾಶಿ ಹಿಂಗಾಶಿ ಎಲ್ಲ ನಿಮಗೂ ತಿಳಿಯಂಗಿಲ್ಲ. ಲಿಂಗಸೂರ ಆ ಕಡೆ ಸೈಡ್ ಹೋಗಿದ್ವಿ. ಈಗ ನೆತ್ತಿ ಬರೋ ಮುಂದಾಗ ರಾಯಚೂರ, ಮುದ್ದೇಬಿಹಾಳ ಈ ಸೈಡ್ ಬರ್ಬೇಕಂತ ಹೇಳಿ ಈ ಸೈಡ್ ಬರತ್ತೀವಿ ರೀ, ಜಮಖಂಡಿಗೆ ಹೋಗ್ಬೇಕಂತ ಹೇಳಿ. ಸೊ ಈ ರೋಡ್ ಏನೈತಿ ಒಂದು ಸ್ವಲ್ಪ ಚಲೋ ಐತ್ರಿ, ಮಸ್ತ್ ಐತಿ ರೋಡ್.